Hello friends, Purna Padma Art and Dishesಗೆ ನಾನು ನಿಮ್ಮ ಅನ್ನಪೂರ್ಣ ಜಗದೀಶ್ ನಿಮ್ಮನ್ನು ಸ್ವಾಗತ ಮಾಡ್ತಾ ಇದ್ದೀನಿ. ಏನಪ್ಪ ಅಂದರೆ ಇವತ್ತು ಈ ಮಳೆಗಾಲದಲ್ಲಿ ತಿನ್ನಕ್ಕೆ ರುಚಿಯಾಗಿರೋ ಒಂದು ನಾನು ಚುರುಮುರಿ ತೋರಿಸ್ತಾ ಇದ್ದೀನಿ. ಅಂದರೆ ಅವಲಕ್ಕಿ ಚುರುಮುರಿ ಅಂತ ನಾನು ಹಿಂದೆ ನಿಮ್ಗೊಂದು ಸಲ ತೋರಿಸಿದ್ದೀನಿ. ಅದು ಪೇಪರ್ ಅವಲಕ್ಕಿಯಲ್ಲಿ ಮಾಡಿರೋದು. ಆದರೆ ಇದು ನೋಡಿ, ಮೀಡಿಯಮ್ ಅವಲಕ್ಕಿ ಸಿಕ್ಕತ್ತೆ. ಇದರಲ್ಲಿ ತುಂಬ ಚೆನ್ನಾಗಾಗುತ್ತೆ ಸ್ನ್ಯಾಕ್ಸ್ ಒಂಥರ, ನೋಡೋಕ್ಕೂ ಚೆನ್ನಾಗಿರುತ್ತೆ, ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ಇದಕ್ಕೆ ಮಾಮೂಲಿಯಾಗಿ ಕಡಲೆಕಾಯಿ ಬೀಜ, ಹುರ್ಗಡ್ಲೆ, ಕೊಬ್ಬರಿ ಸಣ್ಣಗೆ ಹೆಚ್ಕೊಂಡಿದ್ದೀನಿ, ಮತ್ತು ಕರಿಬೇವಿನ ಸೊಪ್ಪು, ಇಂಗು, ಉಪ್ಪು, ಅರಿಶಿನ. ನಾನು ಖಾರದ ಪುಡಿ ಹಾಕ್ತಾ ಇಲ್ಲ, ಅದಕ್ಕೆ ಹಸಿಮೆಣಸಿನ್ಕಾಯಿನ ಈ ಥರ ಉದ್ದುದ್ದವಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಈ ಅವಲಕ್ಕಿಯನ್ನು ನಾನೇನು ಮಾಡಿದ್ದೀನಿ, ಓಪನ್ ಮಾಡಿಬಿಟ್ಟು ನೋಡಿ ಈ ಥರ ಮೊದಲು ಒಂದು ಸ್ವಲ್ಪ ಬೆಚ್ಚಗೆ ಮಾಡ್ಕೊಳ್ಳಿ ನೀವು, ತುಂಬ ಏನು ಬೇಡ, ಸ್ವಲ್ಪ ನೋಡಿ ಹಿಂಗೆ ಮುಟ್ಟಕ್ಕಾಗೋಷ್ಟ್ರ ಮಟ್ಟಿಗೆ ನೀವು ಸ್ವಲ್ಪ ಬೆಚ್ಚಗೆ ಮಾಡಿಕೊಂಡ್ರೆ ಸಾಕು. ಇದನ್ನು ಬೆಚ್ಚಗೆ ಮಾಡ್ಕೊಂಡ್ಬಿಟ್ಟು ಒಂದು ಬೇಸನ್ಗೆ ಹಾಕಿಟ್ಕೊಳ್ತೀನಿ ನಾನು. ನೋಡಿ, ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಇದಕ್ಕೆ ನಾನಿವಾಗ ಸ್ವಲ್ಪ ಹಿಂಗೆ ಹಾಕ್ತಾಯಿದ್ದೀನಿ. ಹಿಂಗೆ ಹಾಕಿದ್ದಾದಮೇಲೆ ನಾನು ಹಸಿಮೆಣಸಿನ್ಕಾಯಿ ಇಟ್ಕೊಂಡಿದ್ನಲ್ಲ ಅದನ್ನು ಹಾಕಿಬಿಡ್ತಾಯಿದ್ದೀನಿ. ಅದು ಯಾಕೆಂದರೆ ಅದು ಕರ್ದಂಗಾದರೆ ನಿಮಗೆ ಹಸಿ ಇರಲ್ಲ ಅದು, ಅದಕ್ಕೆ ಅದನ್ನ ಆ ಥರ ಹಾಕಿಬಿಟ್ಟು ಅದಾದಮೇಲೆ ನಾನು ನೋಡಿ ಕಡಲೆಕಾಯಿ ಬೀಜ ಹಾಕ್ತಾಯಿದ್ದೀನಿ. ಇದಷ್ಟೇ ಕಡಲೆಕಾಯಿ ಬೀಜ ಅದೆಲ್ಲ ನೀವು ಜಾಸ್ತಿ ಹಾಕಿದ್ರೇ ತುಂಬ ಚೆನ್ನಾಗಿರೋದು, ತಿನ್ನೋವಾಗಲೂ ಚೆನ್ನಾಗಿರುತ್ತೆ ಮತ್ತು ನೋಡೋಕ್ಕೂ ತುಂಬ ಚೆನ್ನಾಗಿರುತ್ತೆ. ಇದನ್ನು ನಿಧಾನವಾಗಿ, ಇದು ಕಡಲೆಕಾಯಿ ಬೀಜ ನಾನು ಮೊದಲೇ ಆಲ್ರೆಡಿ ಹುರಿದಿಟ್ಕೊಂಡಿದ್ದೆ, ಅದಕ್ಕೆ ಬೇಗನೆ ನಾನು ಹುರ್ಗಡ್ಲೆ ಹಾಕ್ಬಿಟ್ಟಿದ್ದೀನಿ. ನೋಡಿ, ಇದು ಚೆನ್ನಾಗಿ ಇದಾಗ್ತಾ ಇರೋವಾಗ ನೋಡಿ ಹೀಗೆ ಚೆನ್ನಾಗಿ ಗರ್ಗರಿ ಆಗ್ತಾ ಇರುತ್ತೆ. ನೋಡಿ, ಇವಾಗ ಇದು ಚೆನ್ನಾಗಿ ಹೀಗೆ ಗರ್ಗರಿ ಅಂತ ಆಗ್ತಾ ಇದೆ ಅಲ್ವಾ. ಆವಾಗ ನಾನು ಇದನ್ನೇನು ಮಾಡಿದ್ದೆ ಅಂದರೆ ಮೊದಲೇ ಕೊಬ್ಬರಿನ ಸ್ವಲ್ಪ ಎಣ್ಣೆ ಒಳಗೆ ಹಾಕಿ ಇಟ್ಕೊಂಡ್ಬಿಟ್ಟಿದ್ದೀನಿ. ಯಾಕೆಂದರೆ ಕೊಬ್ಬರಿ ಕಚ್ಚ ಕಚ್ಚ ಅಂತ ಆಗಿಬಿಡತ್ತೆ, ಅದಕ್ಕೋಸ್ಕರ ಮೊದಲೇ ಅದನ್ನು ಒಂದು ಸ್ವಲ್ಪ ಎಣ್ಣೆಯಲ್ಲಿ ಬಾಡಿಸ್ಬಿಟ್ಟು ತೆಗೆದಿಟ್ಕೊಂಡಿದ್ದೀನಿ. ಈಗ ಅರಿಶಿನನೂ ಅಷ್ಟೇ ಒಂಚೂರು ಜಾಸ್ತಿನೇ ಹಾಕಿ, ಅದರಿಂದ ತುಂಬ ಚೆನ್ನಾಗಿರುತ್ತೆ, ಕಲರು ಚೆನ್ನಾಗಿ ಬರುತ್ತೆ. ಮತ್ತು ಉಪ್ಪು ಹಾಕಿಬಿಡ್ತಾಯಿದ್ದೀನಿ. ರುಚಿಗೆ ಎಷ್ಟು ಬೇಕನ್ಸುತ್ತೋ ಅಷ್ಟು ಉಪ್ಪು ಹಾಕ್ಕೊಳ್ಳಿ ಇದಕ್ಕೆ. ಮತ್ತು ನೀವು ಈಗ ಅವಲಕ್ಕಿ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಬನ್ನಿ. ಮೊದಲು ತುಂಬ ಜನ ಅಂದ್ಕೊಳ್ತಾರೆ ಈ ಅವಲಕ್ಕಿ ಅಷ್ಟು ಚೆನ್ನಾಗಿರಲ್ಲ ಅಂತ. ಇಲ್ಲ, ಹಾಗಿಲ್ಲ ನೋಡಿ, ಇದು ಅವಲಕ್ಕಿ ಇದೆಯಲ್ಲ, ಇದು ತುಂಬಾ ಚೆನ್ನಾಗಿರುತ್ತೆ. ತಿನ್ನೋವಾಗಂತೂ ಹಲ್ಲು ಚೆನ್ನಾಗಿರೋರ್ಗಂತೂ ಇಲ್ಲಾದವರು ಕೂಡ ಅಷ್ಟೇ ಒಂಥರ ಕುರ್ಕುರೆ ಅಂತ ತುಂಬ ಚೆನ್ನಾಗಾಗತ್ತೆ. ಮತ್ತು ಈ ಮಳೆಗಾಲದಲ್ಲೆಲ್ಲ ಅಂತೂ ಭಾಳನೇ ಚೆನ್ನಾಗಿರುತ್ತೆ. ನೋಡಿ, ನಾನು ಅಷ್ಟು ಅವಲಕ್ಕಿ ಹಾಕಿಬಿಡ್ತಾಯಿದ್ದೀನಿ ಇದಕ್ಕೆ. ಅಂದರೆ 1 kg ಅವಲಕ್ಕಿಗೆ ನಾನು ಮಾಡ್ತಾಯಿದ್ದೀನಿ. ಇದನ್ನು ನಿಧಾನವಾಗಿ ಹೀಗೆ ಮಿಕ್ಸ್ ಮಾಡ್ಕೊಳ್ಳಿ.
ಈಗ ಮಿಕ್ಸ್ ಮಾಡ್ತಾ ಇರೋವಾಗಲೇ ನಾನು ಇದನ್ನು ಕರಿಬೇವು ಇಟ್ಕೊಂಡಿದ್ನಲ್ಲ, ಅದನ್ನು ಹಾಕ್ಬಿಟ್ಟಿದ್ದೀನಿ. ಏನಿಲ್ಲ, ಎಲ್ಲ ಕಡೆಯಿಂದ ಮಿಕ್ಸ್ ಮಾಡಿ ಒಂದು 10 ನಿಮಿಷ ನೀವು ಅದನ್ನು ಹಾಗೇ ಬಾಣಲಿಯಲ್ಲಿ ಬಿಟ್ಟು ಕಲಿಸ್ತಾ ಇದ್ದರೆ ಅದು ತುಂಬ ಗರಿಗರಿ ಅಂತಾಗುತ್ತೆ. ತಿನ್ನುವಾಗ ಭಾಳ ಅಂದರೆ ಭಾಳ ಚೆನ್ನಾಗಿರುತ್ತೆ. ಮತ್ತು ಒಂದು ಡಬ್ಬಲ್ಲಿ ಹಾಕಿಟ್ಕೊಂಡ್ರೆ ನೀವು ಒಂದು ತಿಂಗಳು ಕೂಡ ಇದು ಏನು ಸ್ಮೆಲ್ಲು ಬರಲ್ಲ, ಏನಿಲ್ಲ, ತುಂಬ ಚೆನ್ನಾಗಿರುತ್ತೆ. ತಿನ್ನೋವಾಗ ನೀವು ಇದಕ್ಕೆ ಸಣ್ಣಗೆ ಹೆಚ್ಚಿದ ಈರುಳ್ಳಿ, ಟೊಮೆಟೊ ಏನು ಬೇಕಾದ್ರೂ ಹಾಕ್ಕೊಂಡು ತಿನ್ಬೋದು. ಸಾಯಂಕಾಲ ಏನು ಸ್ನ್ಯಾಕ್ಸೇ ಇಲ್ಲ ಅನ್ನೋ ಥರ ಇಲ್ಲ. ಅವಾಗವಾಗ ಇದನ್ನು ನೀವು ಮಾಡಿಟ್ಕೊಂಡಿದ್ದಿದ್ರೆ ಅದು ಏನು ಬೇಕಾದರೂ ಇದಕ್ಕೆ ಮಿಕ್ಸ್ ಮಾಡಿಕೊಂಡು ತಿನ್ಬೋದು. ನೋಡಿ, ಈ ಥರ ಕಲಿಸ್ಕೊಂಡು ನಾನು ಒಂದು 10 ನಿಮಿಷ ಅದು ಚೆನ್ನಾಗಿ ಬಿಸಿ ಆಗೋಕ್ಕೆ ಬಿಡ್ತೀನಿ. ಅಷ್ಟಾದರೆ ಇದು ರೆಡಿ ಆದ ಹಾಗೆ. ಎಲ್ಲ ಕಡೆ ಎಲ್ಲ ಇದಕ್ಕೂ ಹತ್ಕೊಂಡು ಹಾಗೆ ಮಾಡಿಬಿಡೋದು ಅಷ್ಟೇ ಇದನ್ನು. ನೋಡಿ, ಇವಾಗ ಮೀಡಿಯಮ್ ಸೈಜ್ ಅವಲಕ್ಕಿದು ಚುರುಮುರಿ ರೆಡಿ ಆಗಿಬಿಟ್ಟಿದೆ. ಇದು ನೀವು ಕೆಳಗಡೆಯಿಂದ ಚೆನ್ನಾಗೇ ಮಿಕ್ಸ್ ಮಾಡಬೇಕು, ಆವಾಗಲೇ ಇದು ತಿನ್ನುವಾಗ ಗರ್ಗರಿ ಅಂತ ಆಗೋದು. ನೋಡಿ, ಇದು ಮಳೆಗಾಲದಲ್ಲಿ ಮತ್ತು ಚಳಿಗಾಲದಲ್ಲಿ ಅಥವಾ ಆಫೀಸಿಂದ ಎಲ್ಲ ಬಂದಾಗ ತಕ್ಷಣಕ್ಕೆ ಏನನ್ನ ತಿನ್ನೋಕ್ಕೆ ಬೇಕು ಅಂದರೆ ಎಲ್ಲ ಭಾಳ ಟೇಸ್ಟಿಯಾಗಿರುತ್ತೆ. ನೋಡಿ, ಇದನ್ನು ನಾನು ರೆಡಿ ಮಾಡಿಟ್ಟಿರೋದನ್ನ ನಿಮಗೆ ತೋರಿಸ್ತಾ ಇದ್ದೀನಿ. ಈ ಥರ ರೆಡಿ ಮಾಡಿ ಒಂದು ಡಬ್ಬಕ್ಕೆ ಹಾಕಿಟ್ಕೊಂಡ್ರೆ ನಿಮಗೆ ಯಾವಾಗ ಬೇಕಾದ್ರೂ, ನಾನು ಮೊದಲೇ ಹೇಳಿದ್ದೀನಲ್ವ, ಅದೊಂದು ತಿಂಗಳಾದರೂ ನಿಮಗೆ ಕೆಡಲ್ಲ. ಅದರಿಂದ ನೀವು ಈ ಥರ ಟೈಮ್ ಇದ್ದಾಗ ರೆಡಿ ಮಾಡಿ ಇಟ್ಕೊಳ್ಳಿ. ಇನ್ನೂ ತನಕ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹೋದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್, ಶೇರ್, ಕಾಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ. ನಮಸ್ಕಾರ.